ನಾನಿವತ್ತು ನನಗೆ ಬಹುಶಃ ಈ ವರ್ಷ ಅತ್ಯಂತ ಸಂತೋಷದ ವರ್ಷ. ಯಾಕಂತ ಹೇಳಿದ್ರೆ ನಾವು ಪ್ರತಿಯೊಬ್ಬರು ನಾವು ಇವತ್ತು ಹುಟ್ಟುತ್ತೇವೆ, ನಮ್ಮ ದೊಡ್ಡ ದೊಡ್ಡ ಕನಸೇನು, ಆಶೆ ಏನು ಅಂತ, ನಾವು ಕಣ್ಣು ಮುಚ್ಚುವ ಮುಂಚೆ ಪವಿತ್ರವಾದ ಹಜ್ ಯಾತ್ರೆಗೆ ಒಮ್ಮೆ ಹೋಗಿ ಬರ್ಬೇಕಂತೇಳಿ ಪ್ರತಿಯೊಬ್ಬರ ಕನಸು. ಈ ಕನಸು ನನಸು ಮಾಡಲಿಕ್ಕೆ ಅದು ನಾವು ಎಷ್ಟೇ ಅಧಿಕಾರ ಇದ್ರೂ ಕೂಡ, ಎಷ್ಟೇ ಅನುಕೂಲಸ್ಥರಿದ್ರು ಕೂಡ, ಎಷ್ಟೇ ಶ್ರೀಮಂತರಾದ್ರೂ ಕೂಡ ನಮ್ಗೆಲ್ಲರಿಗೂ ಅಲ್ಲಿಗೆ ಮುಟ್ಲಿಕ್ಕೆ ಆಗುದಿಲ್ಲ. ಅದೇ ರೀತಿ ಅತ್ಯಂತ ನಿರ್ಗತಿಕರು, ಅತ್ಯಂತ ಕಷ್ಟದಲ್ಲಿದ್ದವರು, ಅತ್ಯಂತ ಹುಷಾರಿಲ್ಲದವರು ಕೂಡ ಆ ಪವಿತ್ರವಾದ ಯಾತ್ರೆಗೆ ಅಲ್ಲಿ ಹೋಗಿ ಮುಟ್ತಾರೆ. ಯಾಕಂತ ಹೇಳಿದ್ರೆ ಯಾವ ಯಾವ ಸಂದರ್ಭದಲ್ಲಿ ಅಲ್ಲಾಹ್ ತಾಲ ಕರೀತಾನ, ನಾವು ಅಲ್ಲಿ ಹೋಗಿ ಮುಟ್ಟುವಂತ ವಿಚಾರ ಕೂಡ ಇವತ್ತು ಆಗ್ತದೆ. ಆ ಒಂದು ಕರೆ ಇವತ್ತು ನನಗೆ ಈ ವರ್ಷ ನನಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತುಷ್ಟನಾಗಿದ್ದೇನೆ. ನನಗೆ ಮತ್ತು ನಮ್ಮ ಕುಟುಂಬಸ್ಥರು ನಾವಿವತ್ತು ಹೋಗ್ತಾ ಇದ್ದೇವೆ. ಅದಕ್ಕಾಗಿ ಬಹುಶಃ ನಾವೆಲ್ಲ ಸೇರಿ ಜಮಾತ್ ಕಮಿಟಿ ಭೇಟಿಯ ಸಂದರ್ಭದಲ್ಲಿ UT Khader ಬರ್ತಾನೆ ಅಂತ ಹೇಳಿದ್ದಾರೆ, ಅದಕ್ಕೆ ನಿಂತಿದ್ದೇವೆ ಅಂತ. ಅವ್ರು ಒಂದೇ ಮಾತು ಹೇಳಿದರು, ಅವನು MLA ಅಲ್ಲ, ಮಿನಿಸ್ಟರ್ ಖಾದರ್ ಅಂತ ಹೇಳಿಕೊಂಡು ಅವತ್ತೇ ಹೇಳಿದೆ, ಚುನಾವಣೆ ಮುಂಚೆ ಹೇಳುವಂತ ಶಕ್ತಿ ಕೊಟ್ಟಿದ್ದೆ ಅಲ್ಲಾಹ್ ತಾಲ ವಿಶೇಷ ಶಕ್ತಿ ಕೊಟ್ಟ ಕಾರಣಕ್ಕೆ ಹೊರತು ಎಲ್ಲರೂ ರಾಜಕೀಯ ಗೊತ್ತಿದ್ದರು ಡೌಟ್ ಡೌಟ್ ಅಂತ ಹೇಳುವಾಗ ಧಾರ್ಮಿಕತೆಯಲ್ಲಿ ಮತ್ತು ಪವಿತ್ರ ವಿಚಾರದಲ್ಲಿ ಒಂದು ಬಹಳ ಧೈರ್ಯವಾಗಿ, ಯಾಕಂದ್ರೆ ನಾಳೆ ಏನಾಗ ಆಗ್ತೇ ಆಗ ನಾನು ಆಗದಿದ್ದಲ್ಲಿ ಏನ್ ಹೇಳ್ತಿದ್ರು ತಾಜ್ಮಹಲ್ಗೆ ಅದು, ಆದ ಕಾರಣ ಏನ್ ಹೇಳ್ತಿದ್ರು, ಅದು ನಾನು ಗೆಲ್ಬೇಕು, ನಮ್ಮ ಸರ್ಕಾರ ಬರಬೇಕು, ಈ ಜನಜಾತಿ ನನಗೆ ಮಂತ್ರಿ ಸಿಗ್ಬೇಕು ಅಂತ ಆ ಒಂದು ಮಾತನ್ನು ಫಸ್ಟಿಗೆ ಹೇಳ್ಬೇಕಾದ್ರೆ ಆ ಒಂದು ಮಹಾನ್ ವ್ಯಕ್ತಿಯ ಶಕ್ತಿ ಏನಂತ ನಾವೆಲ್ಲ ಕೂಡ ಇವತ್ತು ಆಲೋಚನೆ ಮಾಡ್ಬೇಕಾಗ್ತದೆ. ಇದು ನಮ್ಗೆ ಆದ ಈ ಒಂದು ವ್ಯಾಪ್ತಿಯಲ್ಲಿ ಆದಂಥ ಹಲವಾರು ಘಟನೆಗಳಲ್ಲಿ ಇದರಲ್ಲಿ ಕೆಲವೊಂದು ಮಾತ್ರ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಪಾವಿತ್ರ್ಯತೆ ನಾವಿವತ್ತು ಉಳಿಸ್ಕೊಂಡು ಹೋಗುವಂಥ ಅವಕಾಶ ಆಗ್ಬೇಕಾಗ್ತದೆ. ತದನಂತರ ಬಂದು ನಮ್ಮ ಅಗಲಿದಂಥ ಪೂರ್ವ ತಂಗಳವರ ನೇತೃತ್ವ ಕೂಡ ಇವತ್ತು ಬಹಳ ಸ್ಪಷ್ಟ ಒಂದು ಕ್ಲಾರಿಟಿಯಿಂದ ಎಲ್ಲ ಹಂತದಲ್ಲಿ ನನಗೆ ಇರಲಿ, ಬಹುಶಃ ನಮ್ಮ ಈ ಜಮಾತಿಗೆ ಇರಲಿ, ನಮ್ಮ ಊರಿಗೆ ಇರಲಿ, ಅದರ ನೇತೃತ್ವ ಕೊಟ್ಟು ಅವರನ್ನು ಕೂಡ ಇವತ್ತು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಕೂಡ ನನ್ನ ದುವಾ ನಾನು ಖಂಡಿತವಾಗಿ ಅಲ್ಲಿ ಹೋಗಿ ನಾನು ಮಾಡಿ ಎಲ್ಲ ಸರ್ವರಿಗೂ ಕೂಡ ಆ ದುವಾ ನಾನು ಇವತ್ತು ಮಾಡ್ತೇನೆ ಅಂತ ನಾನು ಹೇಳಿಕೊಳ್ತಾ, ನನ್ನ ಈ ಒಂದು ಯಾತ್ರೆ ಅದು ಏನು ಪ್ಲ್ಯಾನ್ ಆಗಿರಲಿಲ್ಲ. ಸಲ ಎಲ್ಲ ಕೂಡ ಇಲ್ಲಾಂದ್ರೆ ನೆಕ್ಸ್ಟ್ ವರ್ಷ ಹೋಗುದಾದ್ರೆ ಈ ವರ್ಷ ಪ್ಲಾನ್ ಮಾಡ್ತಾರೆ. ಯಾಕೆ ಅದಕ್ಕೆ ಹೇಳುದು ಏನಾದ್ರು ಆಲೋಚನೆ ಇಲ್ಲ, ಅದು ಪ್ಲಾನೇ ಇರಲಿಲ್ಲ. ಇದಕ್ಕೆ ನಾನು ಆಲೋಚನೆ ಕೂಡ ಮಾಡಲಿಲ್ಲ. ಉಪವಾಸ ಸಂದರ್ಭದಲ್ಲಿ ಕೂತ್ಕೊಂಡು ಮಾತಾಡುವಾಗ ಈ ಸಲ ಹೋದ್ರೆ ಏನಂತೇಳಿ ಮನೇಲಿ ಚರ್ಚೆ ಆಯ್ತು ಹೋಗ್ಬೋದು ಅಂತ ಹೇಳಿದೆ. ಹೋಗೋದಾದ್ರೆ ಖಲೀಲ್ ತಂಗಲ ಟೀಮ್ನಲ್ಲಿ ಹೋಗ್ಬೇಕಂತ ಮಗಳು ಹೇಳಿದೆ, ಅವರು ಫೋನ್ ಮಾಡಿದೆ, ಇನ್ಶಾಲ್ಲ ಒಳ್ಳೇದು ನೋಡಪ್ಪ ಅಂತೇಳಿ ಅಷ್ಟು ಮುಗೀತು. ನನಗೆ ಮತ್ತೆ ತದ ಒಂದೊಂದು ಆಟೋಮೆಟಿಕ್ ಆಗಿ ಇವತ್ತು ಸೀಮಿತ ಕೋಟ ಸಿಕ್ಕಿ ಎಲ್ಲವೂ ಕೂಡ ಆಟೋಮೆಟಿಕ್ ಆಗಿ ಇವತ್ತು ಒಂದು ಬಹುಶಃ ಅದು ದೇವರೇ ಅಲ್ಲಾಹ್ ತಾಲ ನನಗೆ ಅದೊಂದು ದೊಡ್ಡ ಮಟ್ಟದ ಅವಕಾಶ ಕೊಟ್ಟ ರೀತಿ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸಿ ನಿಮ್ಮೆಲ್ಲರ ದುವಾ ನಾನು ಯಾಚಿಸಿಕೊಂಡು, ನಾನು ಯಾವಾಗ ಆಲೋಚನೆ ಯಾಕೆ ಸಡನ್ ಸಡನ್ ಆಯ್ತು ಅಂತ ಹೇಳಿದಾಗ ನನಗೆ ಯಾವ ನೆನಪಾಗ್ತದೆ, ಯಾರಲ್ಲಿ ನಿಮ್ಮ ಹೋಗ್ಬೇಕು ಹೋಗ್ಬೇಕಂತ ಕೂಗ್ತಾ ಇದ್ದ ದುಡ್ಡು ಕೊಟ್ಟು ದುಡ್ಡು ಕೊಟ್ಟವರು ಉಳ್ಳಾಲದವನಿದ್ದ ಇದರಲ್ಲಿ ಅವ್ರಿಗೆ ಹೋಗ್ಬೇಕು ಒಂದು ದೊಡ್ಡ ಆಸೆ.
Hasan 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 Hasan.
ಇವನನ್ನು ಎರಡು ಮೂರು ಸಲ ಕರ್ಕೊಂಡು ಬೆಂಗಳೂರಿಗೆ ಕೂಡ ನಾನು ಇದೆಲ್ಲ ಸುಮ್ಮನೆ ಚರ್ಚೆ ಮಾಡ್ಬಾರ್ದು ಹೇಳಿದ್ದೆವು. ಕಡೆಗೆ ಅವರಿಗೆ ಹೆಸರು ಬೇರೆ ಓ ಬಹುಶಃ ಅದಕ್ಕೆ ಬಂದಾಗ ಅದಕ್ಕೆ ಒಂದು ಸ್ಟಾರ್ಟಿಂಗ್ ಹೊಸ ಕೊಟ್ಟು ಅರ್ಧ ನಾಳೆ ಕಟ್ಟದಿದ್ರೆ ಹೋಗ್ತದೆ, ಇದು ಕಟ್ಟಿದ್ದೆಲ್ಲ ಅಂತೇಳಿ ಅವನು ಬೊಬ್ಬೆ ಬಂದಿಗೆ ಅದು ಹೋಗ್ಬೇಕಂತ. ಮತ್ತೆ ನಾನು ಬಹುಶಃ ಅವನಿಗೆ 1.5 ಲಕ್ಷ ರೂಪಾಯಿ ಕೊಟ್ಟು ಆಗ ನಮ್ಗೆ ಆಲೋಚನೆ ಮಾಡಿರಲಿಲ್ಲ ಹೋಗಿ ಬರ್ಬೇಕಂತ. ನಾನು ಎನಿಸ್ತದೆ ಈ ರೀತಿ ಸಹಕಾರ ಕೊಟ್ಟ ಕಾರಣವೇ ಅಲ್ಲಾಹ್ ತಾಲ ನಮ್ಮನ್ನು ಇಲ್ಲಿ ಆಟೋಮೆಟಿಕ್ ಆಗಿ ಅಲ್ಲಿ ಮುಟ್ಟಿಸುವಂತ ಕೆಲಸ ಇವತ್ತು ಆಗಿದೆ. ಜನಸಾಮಾನ್ಯ ಬಡವರಿಗೆ ಸಹಾಯ ಮಾಡಿದ ಕಾರಣ ನಾವು ಅಲ್ಲಿ ಇವತ್ತು ಮುಟ್ಟಿದ್ದೇವೆ ಅಂತೇಳಿ ಅದಕ್ಕೆ ನಿಮ್ಮೆಲ್ಲ ದುವಾ ನಮಗೆ ಇರುವಂತ ಅವಕಾಶ ಇವತ್ತು ನಾನು ಕೇಳಿಕೊಂಡು ಎಲ್ಲ ಉಮಾರಕರು ಇದರಲ್ಲಿ ಬಹಳಷ್ಟು ಜನ ಹಜ್ ಹೋದವರಿದ್ದಾರೆ, ಇನ್ನು ಬಹಳ ಜನ ಹೋಗ್ಲಿಕ್ಕೆ ಮನಸ್ಸು ಮಾಡಿ ಮತ್ತು ಕನಸು ಕಂಡವರಿದ್ದಾರೆ. ಖಂಡಿತವಾಗಿ ಅಲ್ಲಾಹ್ ತಾಲ ನಿಮ್ಮ ಆ ಕನಸನ್ನು ಆದಷ್ಟು ಬೇಗ ಪೂರ್ತಿಗೊಳಿಸ್ತಾರೆ ನಾನು ದೇವರಲ್ಲಿ ಕೇಳಿಕೊಂಡು ಅದಕ್ಕೂ ಕೂಡ ನಾವು ಅದನ್ನು ನಿಮಗೆ ನಿಮ್ಮ ಜೊತೆ ನಾವು ಪ್ರಾರ್ಥನೆ ಮಾಡ್ತಾ ಇರ್ಕೊಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲ ದುವಾ ನಾನು ಕೇಳಿಕೊಂಡು ನನ್ನ ದೀರ್ಘವಾದ ಒಂದು ಇಡೀ ನಮ್ಮ ಉಳ್ಳಾಲ ಜಮಾತ್ ಮತ್ತು ಪರಿಸರದಲ್ಲಿ ಬಹಳಷ್ಟು ವರ್ಷ 20, 20, 30 ವರ್ಷ ನಿಕಟವಾದ ಒಂದು ವಿಶೇಷ ಸಂಬಂಧದ ಸಂದರ್ಭದಲ್ಲಿ ನನ್ನ ಮಾತಿನಿಂದ ನನ್ನ ಕೆಲಸದಿಂದ ಕೆಲವು ಸಂದರ್ಭದಲ್ಲಿ ನಮಗೆ ಗೊತ್ತಿದ್ದ ಗೊತ್ತಿಲ್ಲದೆ ನನ್ನಿಂದ ನಿಮ್ಗೆ ಏನಾದರೂ ನೋವಾಗಿದ್ರೆ, ನಮ್ಮಿಂದ ಏನಾದ್ರು ಅಥವಾ ನಿಮ್ಮ ಮಾತಿನಲ್ಲಿ ನೋವಾಗಿದ್ರೆ, ನನ್ನ ಕೆಲಸ ನಿಮಗೆ ನೋವಾಗಿದ್ರೆ ದಯವಿಟ್ಟು ತಾವೆಲ್ಲ ಕ್ಷಮಿಸಿಕೊಂಡು ನಾನು ಮತ್ತೊಮ್ಮೆ ತಾವೆಲ್ಲ ದುವಾ ಮಾಡ್ಬೇಕಂತ ಕೇಳಿಕೊಳ್ತಾ ನನ್ನ ಮಾತು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.